ಎಲ್ಲರಿಗೂ ನಮಸ್ಕಾರ. ಇವತ್ತು ಅಲಸಂದಿ ಕಾಳು ಬೀನ್ಸ್ ಪಲ್ಯ ಬಸ್ಸಾರು ಮಾಡೋದು ನೋಡೋಣ. ಸಾಂಬಾರು ಮಾಡೋಕ್ಕೆ 4 ಟೊಮೊಟೊ, ಒಂದು ಚಿಕ್ಕ ಸೈಜ್ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಮೆಂತ್ಯ, ಈರುಳ್ಳಿ ಒಗ್ಗರಣೆಗೆ. ನಾನಿಲ್ಲಿ ಅರ್ಧ ಕೆಜಿ ಬೀನ್ಸು, ಅರ್ಧ ಕೆಜಿ ಅಲಸಂದಿ ಕಾಳು ತೊಗೊಂಡಿದ್ದೀನಿ. ಬೀನ್ಸ್ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿ, ಅಲಸಂದಿ ಕಾಳು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿ, ಉಪ್ಪು, 2 ಲೋಟ ನೀರು ಹಾಕಿ, ಮುಚ್ಚಳ ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. 2 ವಿಜಲ್ ಹಾಕಿಸ್ಬೇಕು. ಅಲಸಂದಿ ಕಾಳು ಬಿಡಿಸೋವಾಗೆ ಚೆನ್ನಾಗಿ ನೀಟಾಗಿ ಬಿಡಿಸ್ಕೋಬೇಕು. ಅದರಲ್ಲಿ ಹುಳು ಎಲ್ಲ ಇರುತ್ತೆ. ಕಾಯಲ್ಲೇ ಚೆನ್ನಾಗಿ ನೀಟಾಗಿ ಬಿಡಿಸಿ ಬೀಜ ಚೆನ್ನಾಗಿ ತೊಳೆದು ಹಾಕಬೇಕು. ನಮ್ಮ ಕಡೆ ಪಲ್ಯಕ್ಕೆ ಕಡಲೆ ಬೀಜ ಪುಡಿ ಮಾಡ್ತೀವಿ. ಇದು ಬೇಡ ಅಂದರೆ ಹಸಿ ಕೊಬ್ಬರಿ ತುರಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದನ್ನೇ ಉಪಯೋಗಿಸೋದು. ಕಡಲೆ ಬೀಜವನ್ನು ಕಡಿಮೆ ಉರಿಯಲ್ಲೇ ನಿಧಾನಕ್ಕೆ ಬೇಯಿಸ್ಕೋಬೇಕು. ಕೈ ಆಡ್ತಾನೆ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ಬೇಯುತ್ತೆ, ಬೇಗ ಕಪ್ಪಾಗೋಗ್ಬಿಡುತ್ತೆ. ನಿಧಾನಕ್ಕೆ ಕೈ ಆಡಿಸ್ಕೊಂಡು ಕಡಿಮೆ ಉರಿಯಲ್ಲೇ ಬೇಯಿಸ್ಕೋಬೇಕು. ಕಡಲೆ ಬೀಜ ಬೇಯ್ದ ತಣ್ಣಗಾದ ಮೇಲೆ ಅದನ್ನು ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೊಳ್ಳೋದು. ಚೆನ್ನಾಗಿ ಸಿಪ್ಪೆ ತೆಗೆದು ಕ್ಲೀನ್ ಆದಮೇಲೆ ಮಿಕ್ಸಿಗೆ ಹಾಕೋದು. ಕಡಲೆ ಬೀಜ ಮಿಕ್ಸಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಖಾರದ ಪುಡಿ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋದು. ಈಗ ಒಗ್ಗರಣೆಗೆ ಬಾಣಲಿ ಇಟ್ಟು, ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋದು. ಇವು ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕೋದು. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಏನು ಕೆಂಪಗೆ ಹುರಿಯೋದು ಬೇಡ, ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಈರುಳ್ಳಿ ಸ್ವಲ್ಪ ಮೆತ್ತಗಾದರೆ ಸಾಕು. ಈರುಳ್ಳಿ ಏನು ಜಾಸ್ತಿ ಹೊತ್ತು ಹುರಿಯೋದು ಬೇಡ. ನಾವು ಅಲಸಂದಿ ಕಾಳು ಬೀನ್ಸು ಕುದಿಸಿದ್ವಲ್ಲ, ಅದನ್ನು ಕುಕ್ಕರ್ ಮುಚ್ಚಳ ತೆಗೆದು ಅದು ಒಂದು ಸ್ಟ್ರೈನಲ್ಲಿ ಹಾಕಿ ನೀರು ಸಪ್ರೇಟ್ ಮಾಡೋದು. ಅದು ಚೆನ್ನಾಗಿ ನೀರೆಲ್ಲ ಸಪ್ರೇಟ್ ಆಗಿರಬೇಕು. ಈಗ ಈ ಒಗ್ಗರಣೆ ಚೆನ್ನಾಗಿ ಈರುಳ್ಳಿ ಬೆಂದಿದೆ. ಈಗ ಆ ಪಲ್ಯ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನಾವು ಕಡಲೆ ಬೀಜ ಪುಡಿ ಹಾಕೋದು. ಇದು ಬೇಡ ಅಂದರೆ ಹಸಿ ಕೊಬ್ಬರಿ ತುರಿ, ಕೊತ್ತಂಬರಿ ಹಾಕ್ಕೋಬೋದು. ನಾವಿಲ್ಲಿ ಕಡಲೆ ಬೀಜ ಉಪಯೋಗಿಸ್ತೀವಿ, ನಮ್ಮ ಕಡೆ ಇದೇ ಉಪಯೋಗಿಸೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲೂ ಗಂಟು ಕಟ್ಟಬಾರ್ದು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ಟವ್ ಆಫ್ ಮಾಡೋದು. ಸಾಂಬಾರಿಗೆ ಬೇರೆ ಪಾತ್ರೆಯಲ್ಲಿ ಸ್ಟವ್ ಮೇಲೆ ಇಟ್ಟು ಬೇಕಾದಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಆದಮೇಲೆ ಈರುಳ್ಳಿ ಹಾಕೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಏನು ಜಾಸ್ತಿ ಹೊತ್ತು ಫ್ರೈ ಮಾಡೋದು ಬೇಡ, ಸುಮ್ಮನೆ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಮೆತ್ತಗಾದರೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಆದಮೇಲೆ ಇಲ್ಲಿ ಸಾಂಬಾರಿಗೆ ಮಿಕ್ಸಿ ಜಾರಿಯಲ್ಲಿ 4 ಟೊಮೊಟೊ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಮೆಣಸು, ಮೆಂತ್ಯ, ಸಾಂಬಾರು ಪುಡಿ, ಖಾರದ ಪುಡಿ, ನೆನೆಸಿಟ್ಟಿರುವ ಹುಣಸೆಹಣ್ಣು ನೀರಿನ ಸಮೇತ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ ಹಾಕಿ ನುಣ್ಣಗೆ ರುಬ್ಕೊಳ್ಳೋದು. ನಿಮ್ಗೆ ಸಾಂಬಾರು ಜಾಸ್ತಿ ಏನಾದರೂ ಬೇಕಂದರೆ ಬೀನ್ಸು ಅವರೆಕಾಳು ನೆನೆಸಿದ್ದೀವಲ್ಲ, ಆ ಕಾಳನ್ನು ಕೂಡ ಸ್ವಲ್ಪ ರುಬ್ಬಕ್ಕೆ ಹಾಕಿ ನುಣ್ಣಗೆ ರುಬ್ಕೊಳ್ಬಹುದು. ಇದನ್ನು ರುಬ್ಬಿರೋ ಮಸಾಲನ್ನು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡೋದು. ಸುಮ್ಮನೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಮಿಕ್ಸಿ ತೊಳೆದು ನೀರು ಹಾಕೋದು. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಸಾಂಬಾರು ಮಾಡ್ಕೊಳ್ಳೋದು. ಇಲ್ಲಿ ನಾನು ಕಾಳು ಕುದಿಸಿದ್ದೆ ಅಲ್ವಾ, ಅದೇ ನೀರೇ ಹಾಕಿ ಸಾಂಬಾರಿಗೆ ಉಪಯೋಗಿಸ್ತಾ ಇರೋದು. ನಾನೇನು ಜಾಸ್ತಿ ನೀರು ಹಾಕಲಿಲ್ಲ. ಇವಾಗ ಸಾಂಬಾರಿಗೆ ಬೇಕಾದಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಂಬಾರನ್ನು ಕುದಿಸ್ಕೊಳ್ಳೋದು. ಕೊತ್ತಂಬರಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರನ್ನು. ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ, ಒಂದೆರಡು ನಿಮಿಷ ಕುದಿಸ್ರೆ ಸಾಕು. ಉಪ್ಪು ಹಾಕೋವಾಗ ನೋಡ್ಕೊಂಡು ಹಾಕಬೇಕು. ನಾವಿಲ್ಲೇನು ಜಾಸ್ತಿ ನೀರು ಉಪಯೋಗಿಸಿಲ್ಲ. ಬೇಳೆ ಕುದಿಸಿರೋ ನೀರು ಹಾಕಿರೋದ್ರಿಂದ ಸಾಂಬಾರಿಗೆ ನಾವು ಎಷ್ಟು ನೀರು ಹಾಕ್ತೀವೋ ಅಷ್ಟು ನೀರಿಗೆ ಮಾತ್ರ ನೋಡಿ ಉಪ್ಪು ಹಾಕಿ. ಮುದ್ದೆ, ಪಲ್ಯ, ಸಾಂಬಾರಿಗೆ ಒಳ್ಳೆ ಕಾಂಬಿನೇಷನ್ನು. ಇದು ಆರೋಗ್ಯಕ್ಕೂ ಒಳ್ಳೆಯದು. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊತೀನಿ.